ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದ ರ್ಯಾಲಿಯ ಮುಖಾಂತರ ಬಸವೇಶ್ವರ ಸರ್ಕಲ್ದಿಂದ ಬಸವಣ್ಣವರ ಪುತ್ಥಳಿಗೆ ಮತ್ತು ಅಂಬೇಡ್ಕರ್ ಸರ್ಕಲ್ನಲ್ಲಿ ಅವರ ಫೋಟೋಗೆ ಹಾಗೂ JS Patel ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡುತ್ತಾ ಕಾರ್ಯಕ್ರಮ ಪ್ರಾರಂಭ ಮಾಡಿದರು. ಸತ್ಯಶೋಧ ಶೋಧಕ ಸಂಘ ಕರ್ನಾಟಕ ಇಳಕಲ್ ಉಮ್ಮಣ್ಣ ಘಟಕ ಜಾತ್ಯತೀತ ಬಹುತೋ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮದ ಸಹೋದರತ್ವ ಐಕ್ಯತಾ ಸಮಾವೇಶ ಕಾರ್ಯಕ್ರಮದ ಉದ್ಘಾಟಕರು ಪೂಜ್ಯ ಶ್ರೀ ಜ್ಞಾನಪ್ರಕಾಶ್ ಸ್ವಾಮಿಗಳು, ಉರ್ಲಿಂಗ್ ಪೆದ್ದೆಮಠ, ಮೈಸೂರು. ಸಾನ್ನಿಧ್ಯ ಅನ್ನದಾನ ಭಾರತಿ ಅಪ್ಪಣ್ಣ ಸ್ವಾಮಿಗಳ ತಂಗಡಗಿ, ಅಧ್ಯಕ್ಷರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್, ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ್ ಅಭಿವೃದ್ಧಿ ನಿಗಮ ಹಾಗೂ ಜನಪ್ರಿಯ ಶಾಸಕರು. ಉಪನ್ಯಾಸ ಪರಶುರಾಮ್ ಮಹಾರಾಜ್, ರಾಜ್ಯಾಧ್ಯಕ್ಷರು ಸತ್ಯಶೋಧ ಸಂಘ. ಮುಖ್ಯ ಅತಿಥಿಗಳು ಎಂ ಗೋಪಿನಾಥ್, ಸಾಹಿತಿಗಳು. ಕೂಡಲ ಸಂಗಮದಲ್ಲಿ ಡಾಕ್ಟರ್ BR Ambedkar ಸ್ಮಾರಕ ಹಾಗೂ ಅವರ ಪುತ್ಥಳಿ ನಿರ್ಮಾಣ ಕುರಿತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಾಗೂ ಜೈಭೀಮ್ ಯುವಕ ಸಂಘ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮನವಿ ಮಾಡಿದರು. ವರದಿ.
ಜೆ.ಎಚ್. ಪಟೇಲ್ ರವರಿಗೆ, ಜೆ.ಎಚ್. ಪಟೇಲ್ ರವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಣ್ಣ ಬಸವಣ್ಣನವರಿಗೆ, ಅಣ್ಣ ಬಸವಣ್ಣನವರಿಗೆ.
ಫೋಟೋ ವಿಡಿಯೋ ಮಾಡ್ಕೊಂಡು ಉಮೇಶ್ ಅಣ್ಣ ಒಂದ್ ಸ್ವಲ್ಪ ಸರಿ.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಾನು ಎಲ್ಲರೂ ನೋಡ್ತಾ ಇದ್ದೇನೆ ಪೂರ. ಏನಪ್ಪ ಇವರೆಲ್ಲ ಮೈಕ್ ಹಿಡ್ಕೊಂಡು ಮೈಕ್ ಹಿಡ್ಕೊಂಡು ನಮ್ಗೆಲ್ಲ ಬಹಳ ತ್ರಾಸ ಕೊಡ್ತಾವ್ರೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಿ ನೀವು. ಚೇರ್ಗಳು ಸ್ವಲ್ಪ ಖಾಲಿಯಾಗೆಲ್ಲ ಆ ಕಡೆ ಈ ಕಡೆ ಅಲ್ಲಿ ಇಲ್ಲಿ ಅಡ್ಡಾಡ್ತಾ ಇದ್ರಿ. ಇದು ಬಹಳ ಗಂಭೀರವಾಗಿ ಆಲೋಚನೆ ಮಾಡ್ತಕ್ಕಂಥ ಸಭೆ ಇದು. ಇಂಥ ಸಭೆಯಲ್ಲಿ ಮೌಲ್ಯಯುತವಾಗಿರ್ತಕ್ಕಂಥ ಮಾತುಗಳನ್ನ ನಮ್ಮ ಪರಶುರಾಮ್ ಮಹಾರಾಜರು ಮತ್ತೆ ನಮ್ಮ ಹಿರಿಯ ಸಾಹಿತಿಗಳು ಗೋಪಿನಾಥ್ ಅವರು ಮಾತಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ನಮ್ಗೆ ಅವಾಗವಾಗ ಸಿಕ್ತಾಗ ಏನ್ ಹೇಳ್ತಾರೆ ಅಂದ್ರೆ, ಸಿದ್ದರಾಮಯ್ಯನವರು, ಈ ವಿಜಯಾನಂದ ಕಾಶಪ್ಪ ಏನಾರು ಒಂದು ಮಾಡ್ತಾ ಇರ್ತಾನ್ರಿ, ಅವನ ಆಕ್ಟಿವಿಟೀಸೇ ನನಗೆ ಅರ್ಥ ಆಗೋಲ್ತು ಅಂತ ಮೊನ್ನೆ ಈ ಕನಕ ಜಯಂತಿ ನಾಳೆ ಅಂತ ನನಗೆ ಹೇಳಿದ್ರು. ಇದು ಯಾಕೆ ಅವ್ರು ಹೇಳಿದ್ರು ಅಂದ್ರೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನ ಕಾರ್ಯಕ್ರಮವನ್ನು ನಾವೇನ್ ಕೂಡಲ ಸಂಗಮದಲ್ಲಿ ಮಾಡಿದ್ವಿ, ಅದು ಇಡೀ ವಿಶ್ವಾದ್ಯಂತ, ಇಡೀ ಜಗತ್ತಿನಾದ್ಯಂತ ಪ್ರಸಾರ ಆಗಿದೆ, ಅದು ಜಗತ್ತಿಗೆ ಮುಟ್ಟಿದೆ ಅದು. ಅಂತ ವಿಶೇಷವಾದಂತ ಕಾರ್ಯಕ್ರಮನ ಈ ವಿಜಯಾನಂದ ಕಾಶಪ್ಪ ಏನಾದ್ರು ಒಂದು ಮಾಡ್ತಾ ಇರ್ತಾನೆ, ಬಹಳ ಆಕ್ಟಿವ್ ಪರ್ಸನ್ ಅಂತೇಳಿ ನಮ್ಗೆ ಸ್ವಲ್ಪ ಅವಾಗ ಅವಾಗ ಸಿಕ್ತಾಗ ಹೇಳ್ತಿರ್ತಾರೆ. ನಾನು ಈ ಟೈಟಲ್ಲು ನಮ್ಮ ಪರಶುರಾಮ್ ಮಹಾರಾಜರು ಫೋನ್ ಮಾಡಿದಾಗ ನನಗೆ ಒಂದು ವಿಶ್ವವಿದ್ಯಾಲಯದ ಕಾರ್ಯಕ್ರಮ ಮೈಸೂರಲ್ಲಿ, ಅವರು ನನಗೆ ಬಿಡಂಗಿಲ್ಲ. ಅದಕ್ಕೆ ನಾನು ಈ ಟೈಟಲ್ನು ತೋರಿಸ್ಬಿಟ್ಟೆ ಅವ್ರಿಗೆ, ಯೂನಿವರ್ಸಿಟಿ ಪ್ರೊಫೆಸರ್ಗೆ, ನೋಡಪ್ಪ ಬಸವ ಭೀಮ ಸಂಗಮ ಅಂತಿದೆ, ನಾನು ಹೋಗ್ಲಾ ಬೇಡವಾ ಅಂದೆ. ಅವರಂದ್ರೆ ಇಲ್ಲ ಇಲ್ಲ ಗುರುಗಳೇ, ನೀವು ಅದಕ್ಕೆ ಹೋಗ್ಲೇಬೇಕು, ಯಾಕೆ ಅಂದ್ರೆ ಆಗ್ಬೇಕಾಗಿರೋದೇ ಅವೆರಡು ಕೆಲಸ ಅಂದ್ರು ಅವರು. ಬಹಳ ಮುಖ್ಯವಾಗಿ ಆಗ್ಬೇಕಾಗಿರೋದೇ ಅವೆರಡು ಕೆಲಸ, ಅದಾಯ್ತು ಅಂದ್ರೆ ಎಲ್ಲದಕ್ಕೂ ಉತ್ತರ ಅಲ್ಲೇ ಇದೆ, ನೀವು ಹೋಗಿ ಅಂದ್ರು. ನಾನು ಈ ಕಡೆ ಬಂದಿದ್ದೇನೆ. ವೇದಿಕೆಯಲ್ಲಿ ಎಲ್ಲ ಮಹಾಗಣ್ಯರು, ಪೂಜ್ಯ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿಕೊಂಡಿದ್ದಾರೆ, ಮತ್ತೆ ಎಲ್ಲ ಹಿರಿಯರು, ಜನಪ್ರತಿನಿಧಿಗಳು, ನಮ್ಮ ಶಾಸಕರು, ಮಾನ್ಯ ಅಧ್ಯಕ್ಷರು, ವೀರಶೈವ ಲಿಂಗಾಯತ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅಪ್ಪಟ ಬಸವಣ್ಣನ ವಾದಿಗಳು ಹೆಂಗಿರ್ತಾರೆ ಅಂದ್ರೆ, ಅವರಲ್ಲೂ ಮೂರು ಥರ ಇದ್ದಾರೆ. ಅಸಲಿ ಬಸವಣ್ಣನ ವಾದಿಗಳು, ನಕಲಿ ಬಸವಣ್ಣನ ವಾದಿಗಳು, ಸೀಸನ್ ಬಸವವಾದಿಗಳು, ಅವರು ಮೂರು ತರ. ಈ ಸೀಸನ್ ಅವ್ರು ಹೆಂಗೆ ಅಂದ್ರೆ, ಬಸವ ಜಯಂತಿ ಮತ್ತು ಒಂದೆರಡು ವಚನ ಬರ್ಕೊಡೆ ಅಂತಾರೆ, ಸೀಸನ್ ಆ ಟೈಮ್ಗೆ. ಇನ್ನು ನಕಲಿ ಹೆಂಗಿರ್ತಾರೆ ಅಂದ್ರೆ, ಅವ್ರು ಹೇಳೋದೇ ಒಂದು, ಮಾಡೋದೇ ಒಂದು. ಈ ಅಸಲಿ ಬಸವಣ್ಣನ ವಾದಿಗಳು ಹೆಂಗಿರ್ತಾರಪ್ಪ ಅಸಲಿಯವರು ಅಂದ್ರೆ, ಅವ್ರು ಏನ್ ಹೇಳ್ತಾರೋ ಅದನ್ನ ಮಾಡೋದೇ ನಿಜವಾದಂತ ಅಸಲಿ ಬಸವಣ್ಣನ ವಾದಿಗಳು. ಹಾಗಾಗಿ ವಿಜಯಾನಂದ ಕಾಶಪ್ಪ ಅವ್ರ ಬಗ್ಗೆ ಮುಖ್ಯಮಂತ್ರಿ ಬಹಳ ಮೆಚ್ಕೊಂಡ್ಬಿಟ್ಟಿದ್ದಾರೆ. ಏ, ಅವನು ಪಕ್ಕಾ ಬಸವವಾದಿ, ಪಕ್ಕ ಪಕ್ಕ ಸಮತಾವಾದಿ ಅಂತ. ಹೀಗಾಗಿ ನಿಮಗೂ ನಿದ್ದೆ ಬರ್ತಾ ಇರ್ಬೋದು, ಇನ್ನೂ ಊಟ ಮಾಡಿಲ್ಲ ಅಂತ ಕಾಣ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಬಸವ ಭೀಮ ಸಂಗಮ ಅನ್ನೋ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಎಲ್ಲಿ ಆಯೋಜನೆ ಮಾಡಿರೋದು? ಕೂಡಲ ಸಂಗಮದಲ್ಲಿ. ಎಂಥ ಭೂಮಿ ಇದು! ಈ ಭೂಮಿ ಮನುವಾದವನ್ನ ಮಟ್ಟ ಹಾಕದಂತ ಭೂಮಿ ಯಾವ್ದಾದ್ರು ಇತ್ತು ಅಂದ್ರೆ ಅದು ಕರ್ನಾಟಕದ ಕೂಡಲ ಸಂಗಮ. ಮನುವಾದಕ್ಕೆ ಬೆಂಕಿ ಹಚ್ಚಿದಂತ ಭೂಮಿ ಇದು. ಜಾತಿ ವರ್ಣ ವರ್ಗ ರಹಿತವಾಗಿ ಸಮಾಜ ಕಟ್ಟಿದಂತ ಭೂಮಿ ಇದು. ಜಾತಿಗೆ, ವರ್ಣಕ್ಕೆ, ವರ್ಗಕ್ಕೆ ಬೆಂಕಿ ಹಚ್ಚಿ ಮನುವಾದವನ್ನ ಮಟ್ಟ ಹಾಕಿದಂತ ಭೂಮಿ ಇದು. ಇಂಥ ಭೂಮಿ ಒಳಗಡೆ ಎರಡು ಧ್ರುವ ನಕ್ಷತ್ರಗಳು, ಭೀಮ ಮತ್ತು ಬಸವ, ಇವರಿಬ್ಬರ ಸಂಗಮವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿ ಕಾರ್ಯಕ್ರಮ ಮಾಡಿದ್ದೀರಿ. ಜೋರಾಗಿ ಚಪ್ಪಾಳೆ ಹೊಡೆದು. ಇದು ನಿಜವಾಗ್ಲೂ ಆಗಬೇಕಾದ್ದೇ ಇದು, ಆಗಬೇಕಾದ್ದೇ ಇದು. ಹಾಗಾಗಿ ಇಂಥ ಕಾರ್ಯಕ್ರಮದಲ್ಲಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಒಂದೇ ವಿಷಯ ಏನಪ್ಪಾ ಅಂದ್ರೆ, ಬಸವ ಭೀಮ ಸಂಗಮ ಕಾರ್ಯಕ್ರಮ ಬೇರೆ ಏನೂ ಅಲ್ಲ, ಅದು ಏನೇನೂ ಅಲ್ಲ. ಅದು ಏನಪ್ಪಾ ಅದು ಅಂದ್ರೆ, ಭಾರತದ ಸಂವಿಧಾನದ ಹೃದಯ ಇದು. ಭಾರತದ ಸಂವಿಧಾನದ ಹೃದಯ ಯಾವುದು? ಬಸವ ಭೀಮರ ಸಂಗಮವೇ ಭಾರತದ.